60 ಲಕ್ಷ ಮೌಲ್ಯದ ಮೆಕ್ಕೆಜೋಳ ಬೆಂಕಿಗೆ ಆಹುತಿಯಾಗಿದೆ. ದುಷ್ಕರ್ಮಿಗಳ ಕೃತ್ಯಕ್ಕೆ 60 ಲಕ್ಷ ಮೌಲ್ಯದ ಮೆಕ್ಕೆಜೋಳ ಸುಟ್ಟು ಭಸ್ಮ ಆಗಿದೆ. Gadag ದ ಮುಂಡರಗಿ ತಾಲೂಕಿನ ಅತ್ತಿಕಟ್ಟಿ ಗ್ರಾಮದಲ್ಲಿ ಘಟನೆ ನಡೆದಿದೆ. ಡೀಸೆಲ್ ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಚಿದ್ದಾರೆ ಕಿಡಿಗೇಡಿಗಳು. 4 ಜನ ದುಷ್ಕರ್ಮಿಗಳು ಬಂದು ಬೆಂಕಿ ಹಚ್ಚಿರುವಂತ ಶಂಕೆ ವ್ಯಕ್ತವಾಗ್ತಾ ಇದೆ. ಸುಮಾರು 100 ಎಕರೆ ಪ್ರದೇಶದಲ್ಲಿ ಮೆಕ್ಕೆಜೋಳವನ್ನ ಬೆಳೆದಿದ್ದ ರೈತ ಸುಟ್ಟು ಹೋಗ್ತಾ ಇದ್ದಂತ ಮೆಕ್ಕೆಜೋಳಕ್ಕೇನೆ ಜಿಗಿದು ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಮಕ್ಕಳ ಸಮೇತ ರೈತ ಕುಟುಂಬ ಆತ್ಮಹತ್ಯೆಗೆ ಯತ್ನಿಸಿದೆ. ಸ್ಥಳದಲ್ಲಿದ್ದಂಥ ಗ್ರಾಮಸ್ಥರು ಆ ರೈತ ಕುಟುಂಬವನ್ನ ರಕ್ಷಣೆ ಮಾಡಿದ್ದಾರೆ. ಮೆಕ್ಕೆಜೋಳ ಸುಟ್ಟು ಕರಕಲಾಗಿದೆ. ಪೆಟ್ರೋಲ್ ಡೀಸೆಲ್ ಹಾಕಿ ಒಂದು 4 ಜನ ದುಷ್ಕರ್ಮಿಗಳು ಈ ರೀತಿಯಾಗಿ ಬೆಂಕಿ ಹಚ್ಚಿದ್ದಾರೆ ಅನ್ನೋ ಸಂಶಯ ವ್ಯಕ್ತವಾಗ್ತಾ ಇದೆ. ಏನಂದ್ರೆ ಏನೂ ಉಳಿದಿಲ್ಲ, ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ. ಇನ್ನೇನ್ ಮಾಡೋದು ಅಂತ ಇಡೀ ರೈತ ಕುಟುಂಬ ಉರಿತಾ ಇರುವಂತ ಬೆಂಕಿಗೆ ಜಿಗ್ದು ಆತ್ಮಹತ್ಯೆ ಮಾಡಿಕೊಳ್ಳೋ ಪ್ರಯತ್ನನೂ ಮಾಡಿದ್ದಾರೆ. ಈ ಕುರಿತು ನಮ್ಮ ಪ್ರತಿನಿಧಿ ಸಂಜೀವ್ ಪಾಂಡ್ರೆ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಆ ಸಹೋದರರು ಕಷ್ಟಪಟ್ಟು 100 ಎಕರೆಯಲ್ಲಿ ಮೆಕ್ಕೆಜೋಳ ಬೆಳೆದಿದ್ರು. ಇನ್ನು ಮೆಕ್ಕೆಜೋಳ ಕೂಡ ಭರ್ಜರಿಯಾಗಿ ಬಂದಿತ್ತು. ಇನ್ನು ಮಾರ್ಕೆಟ್ಗೆ ಮಾರಾಟ ಮಾಡಿ ಸಾಲ ಸೋಲ ಮುಟ್ಟಿಸಿ ಸುಖವಾಗಿ ಬಾಳ್ಬೇಕಂತ ಕನಸು ಕಂಡಿದ್ರು. ಆದರೆ ಆ ಒಂದು ಕನಸಿಗೆ ದುಷ್ಕರ್ಮಿಗಳು ಕೊಳ್ಳೆ ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಈಗ ರಾಶಿ ರಾಶಿ ಮೆಕ್ಕೆಜೋಳಗೆ ಏನು ಡೀಸೆಲ್ ಮತ್ತು ಪೆಟ್ರೋಲ್ ಹಾಕಿ ಬೆಂಕಿ ಇಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು, ನಾವು Gadag ಜಿಲ್ಲೆ ಮುಂಡರಗಿ ತಾಲೂಕಿನ ಅತ್ತಿಕಟ್ಟಿ ಗ್ರಾಮದ ಜಮೀನು ಒಂದರಲ್ಲಿದ್ದೀವಿ. ಈಗಾಗಲೇ ಸುಮಾರು ಈ ಇಬ್ಬರು ಸಹೋದರರು 100 ಎಕರೆ ಲಾವಣಿ ಕೂಡ ಮಾಡಿದ್ರಂತೆ. ಒಂದು ಎಕರೆಗೆ 10,000 ರಿಂದ 12,000 ರೂಪಾಯಿ ಏನು ಹಣವನ್ನು ಕೊಟ್ಟು ಲಾವಣಿ ಮಾಡಿದ್ರು. 100 ಎಕರೆ ಪ್ರದೇಶದಲ್ಲಿ ಮೆಕ್ಕೆಜೋಳವನ್ನು ಬೆಳೆದಿದ್ರು. ಮೆಕ್ಕೆಜೋಳ ಬೆಳೆದು ಈಗ ರಾಶಿ ಮಾಡ್ಬೇಕಂತೇಳಿ ಒಂದು ಕಡೆ ಗುಡ್ಡೆ ಹಾಕಿದ್ದಾರೆ. ಈಗ ನೋಡ್ಬೋದು, ಸುಮಾರು ಒಂದು 100ಕ್ಕೂ ಹೆಚ್ಚು ಟ್ರ್ಯಾಕ್ಟರ್ದಷ್ಟು ಅಂದಾಜು ಅಂತೂ ಮಾಡಲಾಗಿದೆ, ಆಗ್ಬೋದು. ಆದರೆ ಈಗ ದುಷ್ಕರ್ಮಿಗಳು ರಾತ್ರೋರಾತ್ರಿ ಏನು ಪೆಟ್ರೋಲ್ ಅಥವಾ ಡೀಸೆಲ್ ಹಾಕಿ ಈಗ ಬೆಂಕಿ ಇಟ್ಟಿದ್ದಾರೆ ಅಂತ ಅನ್ನೋ ಆರೋಪ ಕೂಡ ಈ ಕುಟುಂಬಸ್ಥರು ಮಾಡ್ತಾ ಇದ್ದಾರೆ. ಈಗ ನೋಡ್ಬೋದು, ಈಗ ದುಷ್ಕರ್ಮಿಗಳ ಅಟ್ಟಹಾಸಕ್ಕೆ ಸಂಪೂರ್ಣ ಮೆಕ್ಕೆಜೋಳ ಸುಟ್ಟು ಕರಕಲಾಗಿದೆ. ಈಗ ಏನು ಲಕ್ಷ ಲಕ್ಷ ಬರುತ್ತೆ, ನಮ್ಮ ಸಾಲ ಸೋಲ ಮುಟ್ಟಿಸಿ ನಾವು ಬದುಕು ಸಾಗಿಸ್ಬೇಕಂತ ಕನಸು ಕಂಡಂಥ ರೈತರು ಈಗ ಕಣ್ಣೀರು ಹಾಕುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಈಗಾಗಲೇ ಅಗ್ನಿ ಶಾಮಕ ದಳ ಸಿಬ್ಬಂದಿ ಬಂದು ಕೂಡ ಬೆಂಕಿ ನಂದಿಸುವಂಥ ಕಾರ್ಯ ಮಾಡಿದ್ದಾರೆ. ಜೊತೆಗೆ ಈಗ ಏನು ಮುಂಡರಗಿ ತಹಸೀಲ್ದಾರರು ಕೂಡ ಇಲ್ಲಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಅಲ್ಲಿ ನೋಡ್ಬೋದು ದೃಶ್ಯದಲ್ಲಿ. ಅಮ್ಮ, ಎಷ್ಟು ಎಕರೆಯಲ್ಲಿ ಬೆಳೆದ್ರಿ, ಎಷ್ಟು ಖರ್ಚು ಮಾಡಿದ್ರಿ, ಏನು ಯಾರು ಈ ಥರ ಮಾಡಿದಾರ ಅಂತ?
ಹಗಲು ರಾತ್ರಿ ದುಡ್ದು ಇಂಥ ಪ್ರಿ ಕಷ್ಟ ಮಾಡಿದ್ರು ನಮಗೆ ಈ ಪ್ರಿ ಬೇಡ್ರಿ ಇದು ಮಾಡ್ಯಾರ್ರಿ ಸರ್. ಹೊಟ್ಟಿಗೆ ಊಟ ಮಾಡಿಲ್ರಿ ಸರ. ನಮ್ಮ ಅತ್ತಿ ತೀರ್ಕೊಂಡು 2 ತಿಂಗಳು ಆತ್ರಿ ಸರ. ಅದ್ರಾಗ ತೋರಿಸಿ ತೋರಿಸಿ 1 ಲಕ್ಷ ರೂಪಾಯಿ ಸಾಲ ಮಾಡೀವ್ರಿ ಸರ. ಏನು ಮಾಡಣ್ರಿ ಸರ? ಈ ಪ್ರಿ ಮಾಡೋಗ್ಯಾರ್ರಿ ಸರ, ನಮಗೆ ಕಣ್ಣೀರು ಹಾಕಾಗ.
ಈಗ ಈ ಥರ ಮಾಡಿದ್ದಾರೆ. ಯಾರು ನಿಮ್ಗೆ ಆಗ್ಲಾರವ್ರು ಮಾಡಿದಾರೋ ಅಥವಾ
ಆಗ್ಲಾರ್ದ ಮಾಡ್ಯಾರ್ರಿ ಸರ್, ಆಗ್ಲಾರ್ದ ಮಾಡ್ಯಾರ. ನಾವು ಯಾರ್ದು ಮನ್ಯಾಗ ಊಟ ಮಾಡಕ್ಕೆ ಹೋಗಿಲ್ರಿ ಸರ್. ನಮ್ಮ ಹೊಲ ನಮ್ಮ ಮನೆ ರೀ ಸರ, ಯಾರ ಮನೆಗೆ ಹೋಗಿಲ್ರಿ ಸರ. ಯಾರು ಹೊಚ್ಚಿಕಿಟ್ಟದಾರು ಮಾಡ್ಯಾರ್ರಿ ಸರ್. ಅದು ಅವ್ರಿಗೆ ತೋರಿಸ್ಬೇಕ್ರಿ, ಸರ್ಕಾರ ಆಗಿ ನನ್ಗೆ ತೋರಿಸ್ಬೇಕ್ರಿ ಸರ್.
ಇದಿಷ್ಟು ಏನು ಕುಟುಂಬಸ್ಥರ ಮಾತು. ಈಗಾಗಲೇ ಲಕ್ಷಾಂತರ ಮೌಲ್ಯದ ಮೆಕ್ಕೆಜೋಳವನ್ನು ಕಳೆದು ಕುಟುಂಬಸ್ಥರು ಕಣ್ಣೀರು ಹಾಕ್ತಾ ಇದ್ದಾರೆ. ದುಷ್ಕರ್ಮಿಗಳಿಗೆ ಕಠಿಣ ಶಿಕ್ಷೆ ಆಗಬೇಕು. ಯಾಕಂದರೆ ನಾವು ಕಷ್ಟಪಟ್ಟು ಬೆಳೆದಿದ್ವಿ, ಇಡೀ ಕುಟುಂಬಸ್ಥರು ಇಲ್ಲಿ ಕಷ್ಟಪಟ್ಟು ಬೆಳೆದಿದ್ವಿ, ಲಕ್ಷಾಂತರ ರೂಪಾಯಿ ಖರ್ಚು ಸಾಲ ಸೋಲ ಮಾಡಿದ್ದೀವಿ. ಆದರೆ ಈಗ ದುಷ್ಕರ್ಮಿಗಳು ಕೈಗೆ ಬಂದು ತುತ್ತು ಬಾಯಿಗೆ ಬರ್ಲಂಗಾಗಿದೆ. ದುಷ್ಕರ್ಮಿಗಳು ಬೆಂಕಿ ಇಟ್ಟು ಅಟ್ಟಾಸ ಅಂತ ತೋರಿದ್ರೆ ಅಂಥ ದುಷ್ಕರ್ಮಿಗಳನ್ನು ಏನು ಗುರುತಿಸಿ ಬಂಧಿಸಿ ಅವರಿಗೆ ಕಠಿಣ ಶಿಕ್ಷೆ ಕೊಡಬೇಕನ್ನೋ ಒತ್ತಾಯ ಮಾಡ್ತಾ ಇದ್ದಾರೆ. ಕ್ಯಾಮ್ರಾಮನ್ ಶಂಭು ಜೊತೆ ಸಂಜೀವ್ ಪಾಂಡ್ರೆ, TV9 Gadag.
ಅಕ್ರಮ ಕಟ್ಟಡದ ಹೆಸರಿನಲ್ಲಿ ಖಾಸಗಿ ಶಾಲೆಯನ್ನ ತೆರವುಗೊಳಿಸಲಾಗಿದೆ. ಅಧಿಕಾರಿಗಳು ಎಷ್ಟು ಅಮಾನವೀಯವಾಗಿ ನಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಪಾಠ ಕೇಳ್ತಾ ಇದ್ದಂತ ಮಕ್ಕಳನ್ನ ಹೊರಗಾಗಿ ತೆರವು ಕಾರ್ಯ ನಡೆಸಿದ್ದಾರೆ. ದಾವಣಗೆರೆ ಪಾಲಿಕೆ ಅಧಿಕಾರಿಗಳು ಶಾಲೆಯನ್ನ ತೆರವುಗೊಳಿಸಿದ್ದಾರೆ. ಕಣ್ಣೀರ್ ಹಾಕ್ತಾ ಮಕ್ಕಳು ಮನೆ ಮುಂದೆ ಹೋಗಿ ಕುಳಿತಿದ್ದಾರೆ. SOG ಕಾಲೋನಿಯಲ್ಲಿರುವಂತಹ GVS ಖಾಸಗಿ ಶಾಲೆ ಇದು.
ಸರ್ ಒಂದು ನಿಮಿಷ ಸರ್, ವಿಡಿಯೋ ಮಾಡ್ತಿದ್ದೆ ಬಿಡಿ ಸರ್. ನಾನೇನು ಏನು CSI ನಾನೇನು ಇದನ್ನು ಮಾಡಿಲ್ಲ, ಇರಲಿ ಬಿಡಿ ಸರ್. ನೋಡ್ರಿ ಅಲ್ಲಿ ಮಕ್ಳು ಹೆಂಗೆ ಹೇಳ್ತಿದ್ದಾರೆ. ಮಕ್ಳಿಗೆ ನಾನು ಸರ್ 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 ಮಕ್ಳಿಗೆ ಇದು ಮಾಡ್ತಾರೆ ಸರ್. ಸರ್ ಒಂದು ನಿಮಿಷ.
ಅಧಿಕಾರಿಗಳೇನ್ ಸಮಯನೂ ಕೊಟ್ಟಿಲ್ಲ ಅಥವಾ ಸಂಬಂಧಪಟ್ಟವರಿಗೆ ಹೇಳಿದಾರೋ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಬಟ್ ಮಕ್ಕಳು ಸ್ಕೂಲಲ್ಲಿ ಪಾಠ ಕೇಳ್ತಿರ್ಬೇಕಾದ್ರೆ ಮಕ್ಕಳನ್ನ ಹೊರಗಡೆ ಕಳಿಸಿ ತೆರವು ಮಾಡುವಂತದ್ದೇನಿತ್ತು ಅನ್ನೋ ಆಕ್ರೋಶ ಕೂಡ ಕೇಳಿ ಬರ್ತಾ ಇದೆ. ಅಲ್ಲಿಯ ಸ್ಥಳೀಯರು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ, ಸ್ವಲ್ಪ ನೋಡ್ಕೋಬಾರ್ದಾ, ಮಕ್ಕಳು ಅಳ್ತಾ ಇದ್ದಾವೆ, ಏನ್ ಮಾಡ್ಬೇಕು ಅಂತ. ಪೇರೆಂಟ್ಸ್ಗೆ ಮಾಹಿತಿನೂ ಹೋಗಿರೋದಿಲ್ಲ. ಈ ರೀತಿಯಾಗಿ ಮಕ್ಕಳನ್ನ ಏಕಾಏಕಿ ಶಾಲೆಯಿಂದ ಹೊರಗಡೆ ಹಾಕಿ ತೆರವು ಕಾರ್ಯವನ್ನು ನಡೆಸಿದ್ದಾರೆ.